ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 5. ಪಡುವಾರಹಳ್ಳಿಯ ಬಡವರ ಬಂಧು ಅಭಿಮಾನಿಗಳ ಬಳಗದ ವತಿಯಿಂದ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಪಡುವಾರಹಳ್ಳಿಯ ಪಾಪಣ್ಣನವರ ಅಧ್ಯಕ್ಷತೆಯಲ್ಲಿ 2ನೇ ವರ್ಷದ ಬಾಗಿನ ಮಹಿಳೆಯರಿಗೆ ಸೀರೆ ಬಳೆ ವಿತರಣೆ ಕಾರ್ಯಕ್ರಮ ನಡೆಯಿತು. ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ಹರೀಶ್ ಗೌಡರವರ ಮನೆಯ ಕಚೇರಿ ಆವರಣದಲ್ಲಿ ಹರೀಶ್ ಗೌಡರವರ ಧರ್ಮಪತ್ನಿ ಶ್ರೀಮತಿ ಗೌರಿ ಹರೀಶ್ ಗೌಡರವರಿಂದ ಮಹಿಳೆಯರಿಗೆ ಬಳೆ, ಸೀರೆ, ಸಿಹಿಯನ್ನು ವಿತರಣೆ ಮಾಡುವ ಮೂಲಕ ಗೌರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಪಡುವಾರಹಳ್ಳಿಯ ಬಡವರ ಬಂಧು ಅಭಿಮಾನಿಗಳ ಬಳಗದ ಅಧ್ಯಕ್ಷರಾದ ಪಡುವಾರಹಳ್ಳಿಯ ಪಾಪಣ್ಣ, ಕೃಷ್ಣ, ಪ್ರದೀಪ್, ಸುಣ್ಣದಕೇರಿ ರಮೇಶ್, ಮಾದೇಶ್, ಸತೀಶ್, ಲೋಕೇಶ್, ದೇವೇಗೌಡರವರು ಸೇರಿದಂತೆ ಬಳಗದ ಸದಸ್ಯರುಗಳು ಭಾಗಿಯಾಗಿದ್ದರು.
ಖುಷಿ ಆಗ್ತಿದೆ, ಹಬ್ಬದ ಪ್ರಯುಕ್ತ ಕೊಡ್ತಿರೋದು ಖುಷಿ ಆಗ್ತಿದೆ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಆಮೇಲೆ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು ಹೇಳ್ತೀನಿ ಎಲ್ರಿಗೂ.
ವಿಶೇಷತೆ ಏನಿರುತ್ತೆ ಮೇಡಮ್ ಗೌರಿ ಹಬ್ಬದ ದಿನ ಈ ತರ ಬಾಗಿನ ಕೊಡೋದ್ರಿಂದ, ಸೀರೆ ಕೊಡೋದ್ರಿಂದ?
ಹೆಣ್ಮಕ್ಳಿಗೆ ಈ ಥರ ಬಾಗಿನ ಕೊಡೋದು, ಸೀರೆ ಕೊಡೋದು ಒಳ್ಳೆಯದು, ಖುಷಿ ಕೊಡುತ್ತೆ. ಅವ್ರಿಗೂ ಖುಷಿ ಆಗುತ್ತೆ, ತಗೊಳ್ಳೋರ್ಗು, ನಮಗೂ ಕೊಡೋರ್ಗೂ ಖುಷಿ ಆಗುತ್ತೆ.
ಎಲ್ಲ ನನ್ನ ಸ್ನೇಹಿತರು ಮತ್ತು ಈ ಚಾನೆಲ್ನ ವೀಕ್ಷಕರಿಗೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತಿನ ದಿನ ಗೌರಿ ಹಬ್ಬದ ಪ್ರಯುಕ್ತ ಕೆಲವು ಹೆಣ್ಮಕ್ಳಿಗೆ, ವಯಸ್ಸಾದವ್ರಿಗೆ ಸೀರೆನ ಮತ್ತು ಬಳೆನ ಕೊಟ್ಟು ಅವ್ರಿಗೆ ಗೌರಿ ಹಬ್ಬನ ಈ ಥರ ಆಚರಿಸ್ಬೇಕು ಅಂತ ನಮ್ಮ ಗೌರಕ್ಕವರು, ಅಂದರೆ MLA Harish ಗೌಡರು, ಮಿಸ್ಸಸ್ ಗೌರಿ ಅವರು, ಗೌರಿ ಹರೀಶ್ ಗೌಡರು ಈ ಸಂದರ್ಭದಲ್ಲಿ ಕೊಟ್ಟು ಅವ್ರಿಗೆ ಶುಭಾಶಯ ಕೋರಿದ್ದಾರೆ. ಅವ್ರ ಹೆಸರು ಕೂಡ ಗೌರಿ ಅಂತ ಇರೋದ್ರಿಂದ ಇದನ್ನ ಇವ್ರ ಕೈಲೇ ಮಾಡಿಸ್ಬೇಕು ಅಂತ ನಮ್ಮ ಸಂಘದ ಬಡವರ ಬಂಧು ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದ ಪಾಪಣ್ಣ ಮತ್ತು ಕೃಷ್ಣ ಅವರು ಇದನ್ನ ವ್ಯವಸ್ಥಿತವಾಗಿ ಆಚರಿಸಿದ್ದಾರೆ. ಅದು ಇವ್ರ ಕೈಲೇ ಕೊಡಬೇಕು ಅಂತ ಇವತ್ತು ಇಲ್ಲಿ ಇವ್ರ ಮನೇಲಿ ನಿಂತು ಎಲ್ಲ ಕೊಡಿಸಿ ಒಂದು ಇದನ್ನ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಇದರಲ್ಲಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬ ಶುಭಾಶಯನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಗೌರಕ್ಕವರ ಫ್ಯಾಮಿಲಿಗೂ ಕೂಡ ಈ ಗೌರಿ ಗಣೇಶ ಹಬ್ಬದ ಶುಭಾಶಯನ ಹೇಳಕ್ಕೆ ಇಷ್ಟಪಡ್ತೀನಿ. ರಮೇಶ್ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.